Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ರೆ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ರೆ ಅಂತ ಅನ್ಕೋತಾ ಇದ್ದೀನಿ. ಬೆಳಗ್ಗೆನೇ ಇವ್ರು ಏನು ಮಾಡ್ತಾ ಇದ್ದಾರೆ ನೋಡಿ, ಇನ್ನೂ ಹಾಸಿಗೆ ಕೂಡ ತೆಗ್ದಿಲ್ಲ, ಆಗಲೇ ರಿಪೇರಿ ಕೆಲಸನ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಏನಂದರೆ ಇದು ಅಜ್ಜ ಇದು ವಾಚ್ ಇತ್ತು, ಜಾತ್ರೆಯಲ್ಲಿ ತೊಗೊಂಬಂದಿದ್ದು. ಸೊ ಅದು ಸ್ವಲ್ಪ ಲೈಟಿಂಗ್ಸ್ ಎಲ್ಲ ಬರೋದು, ಟೈಮೆಲ್ಲ ತೋರಿಸೋದೆಲ್ಲ ಇತ್ತು. ಬೆಳಗ್ಗೆ ಏನಾಯ್ತಂದರೆ ಸಡನ್ನಾಗಿ ನಾನು ಲೈಟ್ ಹಾಕೋದಕ್ಕಂತ ಹೋದೆ, ಅದು ಬೀರು ಮೇಲಿತ್ತು, ಅದು ಪಟ್ಟಂತ ಕೆಳಗಡೆ ಬಿದ್ದು ಮುರಿದೋಯ್ತು. ಅದನ್ನು ಇಲ್ಲಿ ರಿಪೇರಿ ಕೆಲಸ ಮಾಡ್ತಾ ಇದ್ದಾರೆ. ನಾನು ಟ್ರೈ ಮಾಡಿದೆ, ಬಟ್ ಅದು ಆನ್ ಆಗಲಿಲ್ಲ. ಇಲ್ಲಿ ನಮ್ಮ ಮನೆಯವ್ರು ಟ್ರೈ ಮಾಡಿದರು, ಆನ್ ಆಯಿತು ಫೈನಲಿ. ಅದನ್ನು ನೋಡಿ ನಗ್ತಾ ಇದ್ದಾನೆ ಅಜಯ್, ನೋಡಿ ಇಲ್ಲಿ ನೀನು ಟ್ರೈ ಮಾಡಿದೆ ಬಟ್ ಆನ್ ಆಗಲಿಲ್ಲ, ಪಪ್ಪ ಟ್ರೈ ಮಾಡ್ತು ಆನ್ ಆಯ್ತು ಇಲ್ಲಿ ಅಂತ ಹೇಳಿ ಹೇಳ್ತಾ ಇದ್ದಾನೆ. ಇಲ್ಲಿ ಭ್ರಮರ, ಅಜಯ್ ಮತ್ತು ನಮ್ಮ ಮನೆಯವರು ಮೂವರು ಸೇರಿಕೊಂಡು ಇಲ್ಲಿ ಮೆಕ್ಯಾನಿಕ್ ಕೆಲಸನ ಮಾಡ್ತಾ ಇದ್ದಾರೆ. ಫಸ್ಟ್ ಎದ್ದೇಳ್ರಿ, ಸ್ನಾನ ಮುಗಿಸ್ರಿ ಅಂತ ಹೇಳಿದ್ರು ಕೂಡ ಕೇಳ್ತಾ ಇಲ್ಲ. ಆಮೇಲೆ ಈ ಕಡೆ ನಾನು ರೈಸ್ ಕೂಡ ಇಕ್ಕಿದ್ದೆ, ರೈಸ್ ಕೂಡ ಆಯಿತು. ಅಮ್ಮ ಅದನ್ನು ಆಫ್ ಮಾಡಿದರು. ಹಾಗೆ ಇವತ್ತು ನೀರು ಬಿಡ್ತಾರೆ ಏನೋ ಅಂತ ಹೇಳ್ಬಿಟ್ಟು ಅಮ್ಮ ನೀರೆಲ್ಲ ಖಾಲಿ ಮಾಡ್ತಾ ಇದ್ದಾರೆ. ಅಂದರೆ ಕೊಳಗದಲ್ಲಿ ಎಲ್ಲ ತೊಳೆದು ಆ ನೀರೆಲ್ಲ ಚೆಲ್ತೀವಿ, ಮತ್ತು ಡ್ರಮ್ಮಲ್ಲಿ ಇರುತ್ತಲ್ವ ಅದೇ ನೀರನ್ನು ನಾವು ಕುಡಿಯೋದಕ್ಕೆ ಹಾಕ್ಕೋತೀವಿ. ಅವಾಗ ಏನಾಗುತ್ತೆ ಅಂದರೆ ತಿಳಿ ನೀರಿರುತ್ತಲ್ವ, ಅದು ಫುಲ್ ಕೆಳಗಡೆ ಕೂತಿರುತ್ತೆ, ಮೇಲ್ಗಡೆ ನೀರು ಚೆನ್ನಾಗಿರುತ್ತೆ. ಹಾಗಾಗಿ ನಾವು ಆ ನೀರನ್ನ ಯೂಸ್ ಮಾಡ್ತೀವಿ, ಏನೂ ಪ್ರಾಬ್ಲಮ್ ಇಲ್ಲ. ನಾವು ಯಾವಾಗಲೂ ಕೂಡ ಹಾಗೆ ಮಾಡೋದು. ಮತ್ತು ಕೊಡಪಾನದಲ್ಲೆಲ್ಲ ತುಂಬಿಕ್ಕಿರ್ತೀವಲ್ವ, ಅದನ್ನು ಈ ವಾರ ನಾವು ತುಂಬಿಟ್ಟಿದ್ದೀವಿ ಅಂದರೆ ನೆಕ್ಸ್ಟ್ ವೀಕು ಅದನ್ನೇ ಕುಡಿಯೋದಕ್ಕೆಲ್ಲ ಹಾಕ್ಕೊಂಡು ಮತ್ತೆ ಹೊಸ ನೀರನ್ನ ತುಂಬಿಟ್ಕೋತೀವಿ. ಈ ಥರ ಮಾಡ್ತೀವಿ. ಇಲ್ಲ ಫುಲ್ ಖಾಲಿ ಆಯಿತು ಅಂದರೆ ಮತ್ತೆ ಡೈರೆಕ್ಟಾಗಿ ಪೈಪಿಂದಲೇ ನೀರು ಬಿಟ್ಕೊಂಡು ನೀರು ಕುಡಿತೀವಿ. ಮತ್ತು ಫಿಲ್ಟರೆಲ್ಲ ತೊಳೆದು ಅದರಲ್ಲಿ ನೀರೆಲ್ಲ ಹಾಕಿಟ್ಟಿದ್ದಾರೆ. ಹಾಗೆ ಹುಣಸೆಹಣ್ಣು ನಾನು ನೆನೆಯೋದಕ್ಕೆ ಬಿಟ್ಟಿದ್ದೆ, ಹಾಲು ಕೂಡ ಕಾಯಿಸಿಕ್ಕಿರೋದಾಯಿತು. ಇವಾಗ ಪುಳಿಯೋಗರೆ ಮಾಡಬೇಕು. ಅದಕ್ಕೂ ಮುಂಚೆ ಫಸ್ಟು ಟೀ ಮಾಡಿಬಿಡೋಣ, ಯಾಕಂದರೆ ಬೆಳಗ್ಗೆ ಎದ್ದ ತಕ್ಷಣ ಫಸ್ಟು ನಮ್ಮ ಡೇ ಅನ್ನೋದು ಸ್ಟಾರ್ಟ್ ಆಗೋದು ಟೀಯಿಂದ. ಹಾಗಾಗಿ ಫಸ್ಟು ಟೀ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಟೀ ಮಾಡೋದಕ್ಕಂತ ಇಟ್ಟೆ. ಆದರೆ ಆಗಿದ್ದು ಒಂದು ದೊಡ್ಡ ಅನಾಹುತ. ಏನಂದರೆ ಸ್ವಲ್ಪ ಬೇಗ ಬೇಗ ಕೆಲಸ ಮುಗಿಸ್ಕೊಳ್ಳೋಣ ಅನ್ನೋ ಪ್ಲ್ಯಾನಲ್ಲಿ ನಾನಿದ್ದೆ. ಬಟ್ ಏನಂತಾರೆ, ಸ್ವಲ್ಪ ಎಕ್ಸ್ಟ್ರಾ ಕೆಲಸನ ಆ್ಯಡ್ ಮಾಡ್ಕೊಂಬಿಟ್ಟೆ. ಇಲ್ಲಿ ನಾನು ಟೀ ಮಾಡೋದಕ್ಕೆ ಇಟ್ಬಿಟ್ಟು ಈ ಕಡೆ ತಿರ್ಕೊಂಡು ಕೆಲಸ ಮಾಡ್ಕೊತ ನಿಂತ್ಕೊಂಡೆ. ಅಂದರೆ ಅಲ್ಲಿರೋದನ್ನ ಕ್ಲೀನ್ ಮಾಡಿಕೊಂಡು, ಆಮೇಲೆ ಏನೇನು ಖಾಲಿಯಾಗಿದೆಯೋ ಅದನ್ನೆಲ್ಲ ಫಿಲ್ ಮಾಡಿಕೊಂಡು ನಿಂತ್ಕೊಂಡೆ. ಅಷ್ಟೊತ್ತಿಗೆ ಟೀ ಎಲ್ಲ ಹಾಕಿಬಿಟ್ಟು ಎಲ್ಲ ಉಕ್ಕಿ ಹರ್ಕೊಂಡು ಹೋಯಿತು. ಆಮೇಲೆ ಒಂದು ಸ್ವಲ್ಪ ಟೀ ಮಿಕ್ಕಿತ್ತು ಅದರಲ್ಲೇ. ಆಮೇಲೆ ಮತ್ತೆ ಅದನ್ನು ಟೀ ಮಾಡಿದೆ. ಈ ಥರ ಆಯಿತು. ಬೆಳಗ್ಗೆನೇ ಡಬಲ್ ಕೆಲಸನ ಹಚ್ಕೊಂಡೆ. ನಾವು ಹೇಳ್ತೀವಲ್ವ, ಏನಾದರೂ ಸ್ವಲ್ಪ ಅರ್ಜೆಂಟ್ ಇದೆ, ಎಲ್ಲಿಗಾರು ಹೋಗಬೇಕು, ಇಲ್ಲ ಬೇಗ ಬೇಗ ಕೆಲಸ ಮುಗಿಸ್ಬಿಟ್ಟು ಇನ್ನೊಂದು ಏನಾದ್ರು ಕೆಲಸ ಇರುತ್ತೆ ಅದನ್ನು ಮಾಡಬೇಕು ಅಂತ ಅಂದ್ಕೊಂಡಾಗಲೇ ಈ ಥರ ಆಗುತ್ತೆ. ಏನು ಕೆಲಸ ಇಲ್ಲ ಅಂದಾಗ ಅವಾಗ ಏನೂ ಆಗಲ್ಲ. ಏನಾದರೂ ಅರ್ಜೆಂಟ್ ಇದ್ದಾಗಲೇ ಈ ಥರ ಆಗೋದು. ಎಷ್ಟು ಜನಕ್ಕೆ ಈ ಥರ ಎಲ್ಲ ಆಗಿದೆ ಅಂತ ಕಾಮೆಂಟ್ ಮಾಡಿ ತಿಳಿಸಿ. ನನಗಂತೂ ಆಗ್ತಾನೇ ಇರುತ್ತೆ.
ಅಂದರೆ ಏನಾದರೂ ಅರ್ಜೆಂಟ್ ಇದ್ದಾಗಲೇ ಆಗೋದು, ನಾರ್ಮಲಾಗಿ ಆಗಲ್ಲ. ಏನಾದರೂ ಅರ್ಜೆಂಟ್ ಇದ್ದಾಗ, ಎಲ್ಲಿಗಾರು ಹೋಗ್ಬೇಕಂದಾಗಿಲ್ಲ, ಏನಾದ್ರು ಕೆಲಸ ಮಾಡಬೇಕಾದ್ರೆ ಆಗೋದು. ನೋಡಿ ಎಲ್ಲ ಹರ್ಕೊಂಡು ಹೋಯಿತು, ಅದಕ್ಕೆ ತಲೆಗೆ ಜಜ್ಕೊಂಡು ಇನ್ನೊಂದು ಒಲೆ ಮೇಲೆ ಕುಕ್ಕರ್ ಇಕ್ಕಿದ್ನಲ್ಲ, ಅದನ್ನು ಕೆಳಗಡೆ ಇಳಿಸ್ಬಿಟ್ಟು ಆ ಒಲೆ ಮೇಲೆ ಇದನ್ನು ಸ್ವಲ್ಪ ಹಾಲು ಟೀ ಅಂದರೆ ಪೂರ್ತಿ ಚೆಲ್ಲೋಗಿರಲಿಲ್ಲ, ಒಂಚೂರು ಉಕ್ಕೋಗಿತ್ತು. ಮತ್ತು ಅದನ್ನು ತೆಗೆದಿಟ್ಟು ಆ ಕಡೆ ಟೀ ಮಾಡ್ತಾಯಿದ್ದೀನಿ. ಅಷ್ಟೊತ್ತಿಗೆ ಮತ್ತು ಇದನ್ನೆಲ್ಲ ಕೂಡ ಕ್ಲೀನ್ ಮಾಡ್ಕೋಬೇಕಲ್ಲ, ಇಲ್ಲಾಂದರೆ ಹಾಗೆ ಬಿಟ್ಬಿಟ್ವಿ ಅಂದರೆ ಇರುವೆಗಳೆಲ್ಲ ಹತ್ಕೊಂಡ್ಬಿಡುತ್ತೆ. ಹಾಗಾಗಿ ಅವಾಗಿಂದ ಅವಾಗಲೇ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಇವಾಗ ಅದೆಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ. ಏನು ಮಾಡೋದಕ್ಕಾಗಲ್ಲ, ಏನಾದರೂ ಒಂದು ಆಗ್ತಾನೆ ಇರುತ್ತೆ. ಇಲ್ಲಿ ನೋಡಿ ನನ್ನ ಮಗ ತೋರಿಸ್ತಾ ಇದ್ದಾನೆ, ಮತ್ತೆ ಕೆಳಗಡೆ ಹಾಕ್ಕೊಂಡೆ, ಮತ್ತೆ ಅದು ಸ್ಟಾಪ್ ಆಯಿತು. ನಾನು ಅದಕ್ಕೆ ಹೋಗಲಿ ಬಿಡಪ್ಪ, ಅದು ಸರಿ ಇಲ್ಲ, ಮತ್ತು ಹಂಗೆ ಆಗುತ್ತೆ, ಅದು ಸ್ವಲ್ಪ ಲೂಸ್ ಕೂಡ ಇದೆ, ಏನು ಮಾಡೋಕ್ಕಾಗಲ್ಲ ಬಿಡು ಹೋಗಲಿ ಅಂತ ಹೇಳ್ಬಿಟ್ಟು ಸುಮ್ಮನಾದೆ. ಅದು ಆದಮೇಲೆ ನೆಕ್ಸ್ಟ್ ಅವನು ಏನೇನೋ ಹೇಳ್ದ ಇವತ್ತು. ಏನಂದರೆ ಅವನು ಕ್ಲಾಸಿಗೆ ಅಂದರೆ ಡ್ಯಾನ್ಸ್ ಕ್ಲಾಸಿಗೆ ಸೇರ್ಕೊಂಡಿದ್ದಾನೆ. ಡ್ಯಾನ್ಸಿಗೆ ಪ್ರೋಗ್ರಾಮ್ ಬರುತ್ತಲ್ವ ಆ್ಯನ್ಯುವಲ್ ಡೇಗೆ ಸೇರ್ಕೊಂಡಿದ್ದಾನೆ. ಸೊ ಅದಕ್ಕೆ ಏನೇನು ಬೇಕು ಪ್ರತಿಯೊಂದನ್ನು ಕೂಡ ಹೇಳ್ದ. ಸರಿ ಆಯಿತು ಕೊಡಿಸ್ತೀನಿ ಕೊಡಿಸ್ತೀನಿ ಅಂತ ಹೇಳ್ತಾನೆ ಇದ್ದೀನಿ. ಬಟ್ ಅವ್ನು ಮತ್ತೆ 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 ಹೇಳ್ತಾನೆ ಇದ್ದಾನೆ, ಇಲ್ಲ ನಂಗೆ ಹೊಸ ಅದೇ ಬೇಕು, ಇಂಥದೇ ಬೇಕು, ಈ ಥರದ್ದೇ ಬೇಕು ಅಂತೆಲ್ಲ ಹೇಳ್ತಾ ಇದ್ದ. ಸರಿ ಆಯಿತು ಆಯಿತು ಅಂತ ಹೇಳ್ತಾನೆ ಇದ್ದೀನಿ. ಏನಂದರೆ ಮಕ್ಕಳಿಗೆ ಒಂದು ಫಂಕ್ಷನು ಅಥವಾ ಅವ್ರು ಏನಾದರೂ ಸೇರ್ಕೊಂಡಿದ್ದಾರೆ ಅಲ್ಲಿ ಆ್ಯನ್ಯುವಲ್ ಡೇ ಆಗಿರ್ಬೋದು, ಏನಾದರೂ ಕಾಂಪಿಟೇಷನ್ ಸೇರ್ಕೊಂಡಿದ್ದಾರೆ ಅಂದರೆ ಅದ್ರ ಮೇಲೇ ಜಾಸ್ತಿ ಕಾನ್ಸಂಟ್ರೇಷನ್ ಇರುತ್ತೆ, ಅದ್ರ ಬಗ್ಗೆನೇ ಥಿಂಕ್ ಮಾಡೋದು ಜಾಸ್ತಿ. ಆದರೆ ನನ್ನ ಮಗ ಮಾತ್ರ ಜಾಸ್ತಿ ಥಿಂಕ್ ಮಾಡ್ತಾ ಇರ್ತಾನೆ, ಅದಕ್ಕೆ ಏನೇನು ಬೇಕು ಅದಕ್ಕೆಲ್ಲ ಪ್ರಿಪ್ರೇಷನ್ ಮಾಡ್ಕೊಳೋದ್ರಲ್ಲಿ. ಆಮೇಲೆ ಸರಿ ಆಯಿತು ನಿಮ್ಮ ಮ್ಯಾಮ್ನ ಕೇಳಿಬಿಟ್ಟು ಆಮೇಲೆ ನಾನು ಎಲ್ಲ ಸರಿ ಮಾಡ್ಕೋತೀನಿ ಬಿಡು, ತಂದು ಕೊಡ್ತೀನಿ ಅಂತ ಹೇಳಿದೆ. ಸರಿ ಅಂತ ಅವನು ಕೂಡ ಸುಮ್ಮನಾದ. ಮತ್ತು ಪುಳಿಯೋಗರೆ ಮಾಡೋಣ ಅಂತ ಹೇಳ್ಬಿಟ್ಟು ಪುಳಿಯೋಗರೆಗೆ ಇಟ್ಟಿದ್ದೀನಿ. ಕಡಲೆಬೇಳೆ, ಶೇಂಗಾ ಮತ್ತು ಉದ್ದಿನಬೇಳೆ, ಕರಿಬೇವಿನ ಸೊಪ್ಪು, ಸಾಸಿವೆ, ಜೀರಿಗೆ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಯೂಸ್ ಮಾಡ್ತಾ ಇರೋದು ಅಯ್ಯಂಗಾರ್ ಪುಳಿಯೋಗರೆ ಪೌಡರ್ ಯೂಸ್ ಮಾಡ್ತೀನಿ. ಒಂದೊಂದು ಸಲ MTR, ಒಂದೊಂದು ಸಲ ಇದು, ಇವೆರಡರಲ್ಲಿ ಯಾವ್ದು ಸಿಕ್ಕರೂ ಕೂಡ ಮಾಡ್ತೀನಿ. ಈ ಅಯ್ಯಂಗಾರ್ ಪೌಡರಲ್ಲಿ ಏನಿರುತ್ತೆ ಅಂದರೆ ಸ್ವಲ್ಪ ಹಿಂಗೆ ಮಿಕ್ಸ್ ಇರುತ್ತೆ. ನಾವು ಡೈರೆಕ್ಟಾಗಿ ಹಿಂಗೆ ಹಾಕ್ಕೊಂಡು ಊಟ ಮಾಡಲ್ಲ, ಅಂದರೆ ಸಾಂಬಾರಿಗೆಲ್ಲ ಒಗ್ಗರಣೆಗೆಲ್ಲ ಹಿಂಗೆಲ್ಲ ಹಾಕ್ಬಿಟ್ಟು ಮಾಡ್ತಾರಲ್ವ, ಆ ಥರ ನಾನು ತಿನ್ನಲ್ಲ. ಈ ಥರ ಆಲ್ರೆಡಿ ಮಿಕ್ಸ್ ಇರೋದನ್ನ ಮಾಡ್ಕೊಂಡು ತಿಂದರೆ ಆ ಥರ ನಮಗೇನು ಅನ್ಸಲ್ಲ ಎಕ್ಸ್ಟ್ರಾ ಹಾಕ್ಕೊಂಡಿದ್ದೀವಂತ, ಹಾಗಾಗಿ ಈ ಥರ ಯೂಸ್ ಮಾಡ್ತೀನಿ. ಮತ್ತು ಇಲ್ಲೇನು ಮಾಡ್ತಾಯಿದ್ದೀನಿ ಅಂದರೆ ಬಾದಾಮಿ ನೆನೆ ಇಟ್ಟಿದ್ದೆ. ಭ್ರಮರಂಗೆ ಅಜಯ್ಗೆ ನಮಗೆ ಬಾದಾಮಿ ನೆನೆ ಇಕ್ಕಿದ್ದೆ, ಅದನ್ನು ಸಿಪ್ಪೆ ಸುಲಿತಾ ಇದ್ದೀನಿ. ಒಂದು ಕೈಯಲ್ಲಿ ಸರ್ಕಸ್ ಮಾಡ್ತಾ ಇದ್ದೀನಿ ವೀಡಿಯೋ ಮಾಡಿಕೊಂಡು, ಮತ್ತು ಸ್ಟ್ಯಾಂಡಿಗೆ ಇಟ್ಬಿಟ್ಟು ಇವಾಗ ಸುಲಿತಾ ಇದ್ದೀನಿ. ಏನಂದರೆ ಸ್ಟ್ಯಾಂಡಿಗೆ ಇಕ್ಬೋದು ಫೋನು, ಆದರೆ ಅದು ಗ್ರಿಪ್ ಇಲ್ಲ ಇವಾಗ. ಕೆಳಗಡೆ ಬೀಳಿಸಿ ಬೀಳಿಸಿ ಮೊಬೈಲ್ ಇವಾಗ ಡೌನ್ ಮಾಡೋದು ಆ ಥರ ಎಲ್ಲ ಇರುತ್ತಲ್ವ, ಅದು ನೀಟಾಗಿ ಬರ್ತಾಯಿಲ್ಲ. ಡೌನ್ ಮಾಡೋದಕ್ಕೋದ್ರೆ ಫುಲ್ ಡೌನಾಗಿ ಕೆಳಗಡೆ ಬಿದ್ದೋಗುತ್ತೆ, ಆ ಥರ ಇರುತ್ತೆ. ಹಾಗಾಗಿ ನೋಡಬೇಕು ಮತ್ತೆ ಏನಾದರೂ ಒಂದು ಚಿಕ್ಕದಾಗಿ ಒಂದು ಟ್ರೈಪಾಡ್ ತೊಗೋಬೇಕಂತ ಅಂದ್ಕೊಂಡಿದ್ದೀನಿ. ಈ ಒಂದು ಟ್ರೈಪಾಡ್ ತೊಗೊಂಡು 1 ಇಯರ್ ಕೂಡ ಆಗಲಿಲ್ಲ ನನಗೆ. ಫೆಬ್ರವರಿ ತಿಂಗಳಲ್ಲೇನೋ ನಾನು ತೊಗೊಂಡಿದ್ದು, 1 ಇಯರ್ ಕೂಡ ನಾನು ನೆಟ್ಟಿಗೆ ಯೂಸ್ ಮಾಡಿಲ್ಲ.
600 ಏನೋ 500 ಕೊಟ್ಬಿಟ್ಟು ತೊಗೊಂಡೆ. ಸುಮ್ಮನೆ ವೇಸ್ಟ್ ಆಯ್ತೇನಪ್ಪ ಅಂತ ಅನ್ನಿಸ್ತು ನನಗೆ. ಅದ್ರ ಬದಲು ರಿಂಗ್ ಲೈಟ್ ಬರುತ್ತಲ್ವ, ಅದನ್ನೇ ತೊಗೊಂಡಿದ್ರೆ ಎಷ್ಟೋ ಬೆಸ್ಟ್ ಇತ್ತು ಅಂತ ಅನ್ನಿಸ್ತು. ಆದ್ರೂ ಮಕ್ಕಳಿರೋ ಮನೇಲಿ ಕೆಲವೊಂದು ಐಟಮ್ಸು ಉಳಿಯಲ್ಲ, ಅಂದರೆ ಅವ್ರ ಕೈಯಲ್ಲಿ ಸಿಕ್ಕಾಕೊಂಡು ಎಲ್ಲ ಮುರಿದೋಗೋದು, ಈ ಥರ ಹಾಳಾಗೋದು ಆಗುತ್ತೆ. ಏನೂ ಮಾಡೋಕ್ಕಾಗಲ್ಲ. ಅಂದರೆ ಭ್ರಮರಂಗೂ ಕೂಡ ಇವಾಗ ಸ್ಕೂಲಿಗೆ ಹಾಕೋವರೆಗೂ ಕೂಡ ಇದೇ ಥರನೇ ಇರುತ್ತೆ. ಅವಳು ಸ್ಕೂಲಿಗೆ ಹಾಕಿದ್ಮೇಲೆ ಅವಳು ಸರಿ ಹೋಗ್ತಾಳೆ. ಅವಳೇ ಕೆಲವೊಂದು ಸಲ ಟ್ರೈಪೋಡೆಲ್ಲ ಕೆಳಗಡೆ ಬೀಳಿಸ್ಬಿಟ್ಟು ಹಾಳು ಮಾಡಿರೋದು. ಬಟ್ ಅವಳಿಗೆ ಏನಾದರೂ ಹೇಳೋದಕ್ಕೆ ಹೋದರೆ ನಾನೊಬ್ಬಳೇನಾ ಹಾಳು ಮಾಡಿರೋದು, ನಿನ್ನ ಮಗ ಏನೂ ಮಾಡಿಲ್ವಾ ಅಂತ ಹೇಳ್ಬಿಟ್ಟು ಹೇಳ್ತಿರ್ತಾಳೆ. ಅವಳು ಏನು ಕೂಡ ಒಪ್ಕೊಳೋದಿಲ್ಲ, ಎಲ್ಲ ಅಜಯ್ ಮೇಲೆ ಹಾಕೋದು ಜಾಸ್ತಿ. ನಾವು ಕೂಡ ಏನಂದರೆ ಸಣ್ಣವಳಲ್ಲ ಅಂತ ಹೇಳ್ಬಿಟ್ಟು ನಾವು ಕೂಡ ಸುಮ್ಮನಾಗ್ತೀವಿ, ನಮ್ಮ ನೀನೇನು ಮಾಡಿಲ್ಲ ಬಿಡು ಅಂತ ಹೇಳಿ. ಹಾಗೆ ನಿನ್ನೆ ವಿಡಿಯೋ ಅಂದರೆ ಹೋದ ವಿಡಿಯೋದಲ್ಲಿ ಸಾಂಬಾರು ಚೆನ್ನಾಗಿದೆ, ನೀವು ಹೇಗೆ ಮಾಡಿದರೆ ತೋರಿಸಿ ಅಂದರು. ನಾನು ನಾರ್ಮಲಾಗಿ ಮಾಡೋದು ಹಿಂಗೇನೆ. ಹೆಂಗಂದರೆ ಬೇಳೆ ಫಸ್ಟು ತೊಳೆದು ಕುಕ್ಕರಲ್ಲಿ ಇಟ್ಕೊಂಡಿದ್ದೀನಿ. ಇವಾಗ ಟೊಮೆಟೊ ಹಾಕ್ಕೋತಾ ಇದ್ದೀನಿ. ಎಷ್ಟು ಬೇಕೋ ಅಷ್ಟು ಟೊಮೆಟೊ, ನಮ್ಗೆ ಹುಳಿಗೆ ಸ್ವಲ್ಪ ಜಾಸ್ತಿ ಬೇಕಂದರೆ ಹುಳಿಗೆ ಸ್ವಲ್ಪ ಜಾಸ್ತಿ ಟೊಮೆಟೊ ಹಾಕ್ಕೋತೀನಿ. ಅಂದರೆ ರೇಟ್ ನೋಡ್ಕೋಬೇಕು ಆವಾಗ, ರೇಟ್ ಜಾಸ್ತಿ ಇದ್ದಾಗ ಟೊಮೆಟೊ ಜಾಸ್ತಿ ಹಾಕ್ಕೊಂಡು ಮಾಡೋಕ್ಕಾಗಲ್ಲ. ಆವಾಗ ಸ್ವಲ್ಪ ಹುಣಸೆಹಣ್ಣಿನ ರಸ ಹಾಕ್ಬಿಟ್ಟು ಮಾಡ್ತೀನಿ. ಇವಾಗ ಸ್ವಲ್ಪ ಟೊಮೆಟೊ ರೇಟ್ ಕಡಿಮೆ ಇದೆಯಲ್ಲ, ಹಾಗಾಗಿ ಸ್ವಲ್ಪ ಟೊಮೆಟೊನ ಹಾಕ್ತಾಯಿದ್ದೀನಿ. ಹಣ್ಣಾಗಿರೋ ಟೊಮೆಟೊ ತೊಗೊಂಡ್ರೆ ಸಾಂಬಾರು ಚೆನ್ನಾಗಿ ಬರುತ್ತೆ, ಹಾಗಾಗಿ ಹಣ್ಣಾಗಿರೋ ಟೊಮೆಟೊನ ತೊಗೊಂಡಿದ್ದೀನಿ. ಒಂದು 4 ಟೊಮೆಟೊ ದೊಡ್ಡ ಸೈಜಿಂದು, ಒಂದು ಚಿಕ್ಕ ಟೊಮೆಟೊ ತೊಗೊಂಡಿದ್ದೀನಿ. ಟೋಟಲ್ 5 ಟೊಮೆಟೊ ತೊಗೊಂಡಿದ್ದೀನಿ. ಅದಾದಮೇಲೆ ಒಂದು ಅರ್ಧ ಈರುಳ್ಳಿನ ಇದಕ್ಕೆ ಹಾಕ್ಕೋತೀನಿ. ಸೊ ಈರುಳ್ಳಿ ಏನು ಹಾಕ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ, ಹಾಗಾಗಿ ಅರ್ಧ ಈರುಳ್ಳಿ ಹಾಕ್ಕೋತೀನಿ. ಅದಾದಮೇಲೆ ಬೆಳ್ಳುಳ್ಳಿ, ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಜೀರಿಗೆ, ಆಮೇಲೆ ಉಪ್ಪು, ಅರ್ಶಿನದ ಪುಡಿ, ಮತ್ತು ಖಾರದ ಪುಡಿ, ಇದಿಷ್ಟನ್ನು ಹಾಕ್ಕೋತೀನಿ. ಬೆಳ್ಳುಳ್ಳಿ ಒಂದು 6ರಿಂದ 7 ಎಸಳಷ್ಟು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಒಂದೊಂದು ಸಲ ಒಂದು ಗಡ್ಡೆ ಫುಲ್ ಹಾಕ್ಕೋತೀನಿ, ನನಗೆ ಹೆಂಗೆ ಹೆಂಗೆ ತಿಳಿಯುತ್ತೋ ಹಂಗಂಗೆ ಆ ಥರ ಮಾಡ್ತೀನಿ ನಾನು. ಅದಾದಮೇಲೆ ಸ್ವಲ್ಪ ಕೊತ್ತಂಬರಿ, ಇದು ಆಪ್ಷನಲ್, ಬೇಕಾದರೆ ಹಾಕ್ಕೋಬೋದು, ಇಲ್ಲಾಂದರೆ ಇಲ್ಲ. ನಾನು ಒಂದೊಂದು ಸಲ ಹಾಕೋದಿಲ್ಲ, ಇವಾಗೇನೋ ಇತ್ತು ಅಂತ ಹಾಕಿದ್ದೀನಿ ಅಷ್ಟೇ. ಅದಾದಮೇಲೆ ಒಂದು ಚಿಟಿಕೆಯಷ್ಟು ಅಷ್ಟೇ ಜೀರಿಗೆ ಹಾಕ್ಕೋತೀನಿ. ಆಮೇಲೆ ಒಂಚೂರು ಅರ್ಶಿನದ ಪುಡಿ, ಖಾರದ ಪುಡಿ, ಆಮೇಲೆ ಒಂದು ಸ್ವಲ್ಪನೇ ಸ್ವಲ್ಪ ಆಯಿಲ್ ಬಿಟ್ಕೋತೀನಿ. ಯಾಕಂದರೆ ನಾವು ವಿಸಿಲ್ ಹೊಡಿಸಿದಾಗ ಕೆಲವೊಂದು ಸಲ ಏನಾಗುತ್ತೆ ಅಂದರೆ ನೀರೆಲ್ಲ ಕಡೆಗೆ ಬಂದುಬಿಡುತ್ತೆ ಕುಕ್ಕರಿಂದ. ಆ ಥರ ಬರಬಾರ್ದು ಅಂದರೆ ಒಂದು ಸ್ವಲ್ಪ ಆಯಿಲ್ ಹಾಕ್ಕೊಂಡ್ರೆ ಬೇಗ ಅದು ಬೇಯುತ್ತೆ ಬೇಳೆ. ಹಾಗೆ ಏನು ಸಾಂಬಾರು ಉಕ್ಕಿ ಕಡೆಗೆ ಬರುತ್ತಲ್ವ ಕುಕ್ಕರಿಂದ, ಆ ಥರ ಬರೋದಿಲ್ಲ. ಹಾಗಾಗಿ ಸ್ವಲ್ಪ ಆಯಿಲ್ ಹಾಕ್ಕೊಂಡಿದ್ದೀನಿ. ಎಷ್ಟು ಬೇಕೋ ಅಷ್ಟು ನೀರನ್ನ ಹಾಕ್ಕೊಂಡ್ಬಿಟ್ಟು ಒಂದು 3ರಿಂದ 4 ವಿಸಿಲ್ ಕೂಗಿಸ್ಕೊಂಡ್ರೆ ಸಾಕು. ಅದಾದಮೇಲೆ ಅದನ್ನು ಚೆನ್ನಾಗಿ ಮಸ್ದು ಒಗ್ಗರಣೆ ಕೊಟ್ಕೊಂಡ್ಬಿಟ್ರೆ ನಮಗೆ ಸಾಂಬಾರು ರೆಡಿ ಆಗುತ್ತೆ. ಸೊ ಅದನ್ನು ಕೂಡ ತೋರಿಸ್ತೀನಿ ನಾನು ಯಾವ ರೀತಿ ಸಾಂಬಾರಿಗೆ ಒಗ್ಗರಣೆ ಕೊಡ್ತೀನಿ ಅಂತ ಹೇಳಿ. ಅದು ನಂದು ಆಪ್ಷನಲ್ ಆ ಥರ.
ಇವಾಗ ಸ್ವಲ್ಪ ಅಜಯ್ಗೆ ಹುಷಾರಿರಲಿಲ್ಲ, ಸ್ವಲ್ಪ ಶೀತ ಎಲ್ಲ ಆಗಿಬಿಟ್ಟಿತ್ತು. ಹಾಗಾಗಿ ಫಸ್ಟು ಟ್ಯಾಬ್ಲೆಟ್ ತೊಗೊಂಡು ಆಮೇಲೆ ನೀನು ಸ್ಕೂಲಿಗೆ ಹೋಗಪ್ಪ ಅಂತ ಹೇಳಿದೆ. ಸರಿ ಅಂತ ಹೇಳಿ ಟ್ಯಾಬ್ಲೆಟ್ ನುಂಗ್ಸಿದ್ದೀನಿ. ನೋಡಿ ಎಷ್ಟು ನೀರು ಕುಡಿತಾನೆ, ನೀರು ಕುಡಿಯೋ ಕುಡಿಯೋ ಅಂದರೂ ಕೂಡ ಕುಡಿಯೋದಿಲ್ಲ ಟ್ಯಾಬ್ಲೆಟ್ ನುಂಗಿದಾಗ. ಅವನು ನೋಡಿ ಇಷ್ಟೇ, ಒಂದು ಸ್ವಲ್ಪ ಕುಡಿದು ಸಾಕು, ನಾವು ಒಂದು ಗ್ಲಾಸಾದರೂ ಕುಡಿತಾನೆ ಅಂತ ಅಂದ್ಕೊಂಡು ಒಂದು ಗ್ಲಾಸು ಕುಡಿಯೋಲ್ಲ ನೀರು, ಅರ್ಧ ಗ್ಲಾಸು ಕುಡಿಯೋಲ್ಲ, ಒಂದು ಸ್ವಲ್ಪನೇ ಕುಡಿದ್ಬಿಟ್ಟು ಸುಮ್ಮನಾಗ್ತಾನೆ. ಇವಾಗ ಟಿಫನ್ ಕೂಡ ರೆಡಿ ಆಯಿತು. ಇನ್ನೇನು ಲಂಚ್ ಬಾಕ್ಸ್ನ ಪ್ಯಾಕ್ ಮಾಡಬೇಕು. ಪ್ಯಾಕ್ ಮಾಡಿ ಅವನನ್ನು ಸ್ಕೂಲಿಗೆ ಕಳಿಸ್ಬೇಕು. ಫೈನಲಿ ರೆಡಿಯಾಗಿ ನಿಂತಿದ್ದಾನೆ. ಇವಾಗ ಅಜಯ್ನ ಬಿಟ್ಟು ಬರೋದಕ್ಕೆ ಭ್ರಮರ ಅವ್ರ ಪಪ್ಪ ಇಬ್ಬರು ಹೋಗ್ಬಿಟ್ಟು ಬಿಟ್ಟು ಬರ್ತಾರೆ. ಡೈಲಿ ಇದೇನೆ, ಯಾಕಂದರೆ ಅವನು ಸ್ಕೂಲಿಗೆ ಹೋಗೋ ಟೈಮಲ್ಲೆಲ್ಲ ನಾನು ಹೋಗ್ತೀನಿ ನಾನು ಹೋಗ್ತೀನಿ ಅಂತ ಇವಳು ಹಠ ಮಾಡ್ತಾ ಇರ್ತಾಳೆ. ಹಾಗಾಗಿ ಮತ್ತಿನ್ನೇನು ಅಳಿಸೋದು, ಸರಿ ಆಯಿತು ಕರ್ಕೊಂಡು ಹೋಗಿ ಅಂತ ಹೇಳ್ತೀನಿ. ಹೇಗಿದ್ರು ಗಾಡೀಲಲ್ವ ಹೋಗೋದು, ಅದರಲ್ಲಿ ಬ್ಯಾಗ್ ಫುಲ್ಲು ಭಾಳ ಭಾರ, ಎಷ್ಟೊಂದು ಬುಕ್ಸು, ಪ್ರತಿಯೊಂದು ನೋಟ್ಸು, ಎಕ್ಸಸೈಸು ಪ್ರತಿಯೊಂದು ಕೂಡ ತುರ್ಕೊಂಡಿರ್ತಾನೆ. ಅಷ್ಟೊಂದೆಲ್ಲ ತೊಗೊಂಡೋಗ್ಬೇಡಪ್ಪ ಅಂದರೆ ಇಲ್ಲ ನಾನು ತೊಗೊಂಡೋಗ್ತೀನಿ ಅಂತ ಹೇಳ್ಬಿಟ್ಟು ತೊಗೊಂಡೋಗ್ತಾನೆ. ಇವಾಗೇನೋ ಗಾಡೀಲಿ ಹೋಗ್ತಾನೆ, ನಮ್ಗೆ ಅಷ್ಟು ಗೊತ್ತಾಗೋದಿಲ್ಲ. ಸಂಜೆ ಟೈಮಲ್ಲಿ ಕರ್ಕೊಂಡು ಬರೋ ಟೈಮಲ್ಲಂತೂ ನನ್ನ ಪಿಕ್ಚರ್ ಬಿಟ್ಟೋಗ್ಬಿಡುತ್ತೆ, ಫುಲ್ಲು ಭುಜ ಎಲ್ಲ ನೋವು ಬರುತ್ತೆ, ಆ ಥರ ಹೆವಿ ಇರುತ್ತೆ. ಆದರೂ ಕೂಡ ಅವ್ನು ಕೇಳೋದಿಲ್ಲ. ಮತ್ತೇನು ಮಾಡೋದು, ನಾನೇ ಅಂದರೆ ಬರ್ಬೇಕಾದ್ರೆ ನಾನೇ ತೊಗೊಂಬರ್ತೀನಿ. ಇವಾಗ ಹೋಗ್ಬೇಕಾದ್ರೆ ಅವ್ರ ಪಪ್ಪ ಗಾಡೀಲಿ ಇಟ್ಕೊಂಡು ಕರ್ಕೊಂಡು ಹೋಗ್ತಾರೆ. ನೋಡಿ ಎಲ್ರಿಗಿಂತ ಫಸ್ಟು ಅವಳೇ ಟಾಟಾ ಮಾಡ್ತಿದ್ದಾಳೆ, ಬಾಯ್ ಮಮ್ಮಿ ನಾವು ಹೋಗಿ ಬರ್ತೀವಿ ಅಂತ ಹೇಳ್ಬಿಟ್ಟು. ಅವಳಿಗೆ ಫುಲ್ ಹ್ಯಾಪಿ, ಈ ಥರ ಗಾಡೀಲಿ ಸುತ್ತಾಡಬೇಕಾದ್ರೆ ಫುಲ್ ಹ್ಯಾಪಿ ಆಗಿಬಿಡ್ತಾಳೆ. ಇವಾಗ ಇನ್ನೇನು ಒಗ್ಗರಣೆ ಕೆಲಸನ ಸ್ಟಾರ್ಟ್ ಮಾಡ್ಕೋಬೇಕು. ಇಲ್ಲಿ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಸೊ ಪಾತ್ರೆ ಬಿಸಿ ಆದಮೇಲೆ, ಅಂದರೆ ಒಂದು ಸ್ವಲ್ಪ ನೀರು ಏನಾದರೂ ಇದ್ದರೆ ಎಣ್ಣೆ ಹಾಕ್ಬಿಟ್ಟೆ ಚಟಪಟ ಅಂತ ಸಿಡಿದು ಮಕ್ಕಳು ತುಂಬ <laughs> ಸಿಡಿದೋಗುತ್ತೆ. ಹಾಗಾಗಿ ಸ್ವಲ್ಪ ಪಾತ್ರೆ ಬಿಸಿ ಆದಮೇಲೆ ಒಂದು 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೋತೀನಿ. ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ, ಜೀರಿಗೆ, ಕರಿಬೇವಿನ ಸೊಪ್ಪು, ಬೆಳ್ಳುಳ್ಳಿ ಜಜ್ಜಿ ಹಾಕ್ಕೊಳ್ಳೋದಿದ್ದರೆ ಹಾಕ್ಕೋತೀನಿ. ಇಲ್ಲ ಅಂದರೆ ಸಣ್ಣದಾಗಿ ಕಟ್ ಮಾಡಿರೋಂಥ ಈರುಳ್ಳಿ, ಅಂದರೆ ಒಂದು ಈರುಳ್ಳಿ ತೊಗೊಂಡಿರ್ತೀವ, ಸಾಂಬಾರಿಗೆ ಬೇಯೋದಕ್ಕೋಸ್ಕರ ಅರ್ಧ ಈರುಳ್ಳಿ ಹಾಕಿರ್ತೀವಿ, ಇನ್ನು ಅರ್ಧ ಈರುಳ್ಳಿ ಇರುತ್ತಲ್ವ ಅದನ್ನು ಕೂಡ ಒಗ್ಗರಣೆಗೆ ಹಾಕ್ಕೊಂಡ್ಬಿಡ್ತೀನಿ. ಒಂದೊಂದು ಸಲ ಈರುಳ್ಳಿ ಹಾಕ್ಬಿಟ್ಟು ಒಗ್ಗರಣೆ ಕೊಡ್ತೀನಿ, ಒಂದೊಂದು ಸಲ ಬೆಳ್ಳುಳ್ಳಿ ಹಾಕ್ಬಿಟ್ಟು ಒಗ್ಗರಣೆ ಕೊಡ್ತೀನಿ, ಕೆಲವೊಂದು ಸಲ ಈರುಳ್ಳಿ ಬೆಳ್ಳುಳ್ಳಿ ಎರಡೂ ಹಾಕ್ಬಿಟ್ಟು ಒಗ್ಗರಣೆ ಕೊಡ್ತೀನಿ. ಆದರೂ ಕೂಡ ಏನು ಟೇಸ್ಟಿ ಅಂದರೆ ಟೇಸ್ಟಲ್ಲೇನು ಚೆನ್ನಾಗಿಲ್ಲ ಅಂತಂದರೆ ಚೆನ್ನಾಗೇ ಇರುತ್ತೆ. ಮತ್ತು ಇಲ್ಲಿ ಅಮ್ಮ ಚಟ್ನಿ ಕೂಡ ಮಾಡಿಕ್ಕಿದ್ದಾರೆ. ಅಂದರೆ ಯಾವುದಂದರೆ ಬೆಂಡೆಕಾಯಿ ಚಟ್ನಿ, ಬೆಂಡೆಕಾಯಿ ಚಟ್ನಿ ಮಾಡಿದ್ದಾರೆ. ನಾನು ಆಗಲೇ ವಿಡಿಯೋ ಮಾಡ್ಕೊಳ್ಳೋಣ ಅಂದ್ಕೊಂಡೆ, ಬಟ್ ಮಾಡೋದಕ್ಕಾಗಲಿಲ್ಲ. ಏನು ಮಾಡೋದು ಸ್ವಲ್ಪ ಮರ್ತುಬಿಟ್ಟೆ ನಾನು ವಿಡಿಯೋ ಮಾಡೋದನ್ನು. ಜಸ್ಟ್ ಇವತ್ತು ಸಾಂಬಾರು ಮಾಡೋದನ್ನ ಅಷ್ಟೇ ತೋರಿಸಿದ್ದೀನಿ. ಆಮೇಲೆ ನಿಮಗೆ ಉಪ್ಪು ಖಾರ ಕರೆಕ್ಟಾಗಿಲ್ಲ, ಇನ್ನೂ ಸ್ವಲ್ಪ ಬೇಕಂದರೆ ಇವಾಗ ಒಗ್ಗರಣೆಗೆ ಹಾಕಿದ್ದಾದಮೇಲೆ ಉಪ್ಪು ಖಾರನ ಹಾಕ್ಕೋಬೋದು. ಇದು ಏನಕ್ಕೆ ಹಿಂಗೆ ಮಾಡ್ತಾಯಿದ್ದೀನಿ ಅಂದರೆ ತಮ್ನೇಲ್ಗೋಸ್ಕರ ಒಂದು ಫೋಟೋ ತಕ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಆ ಥರ ಮಾಡ್ತಾ ಇದ್ದೀನಿ.
ಹಾಯ್ ಫ್ರೆಂಡ್ಸ್, ನನಗೋಸ್ಕರ ನಾನು ಸ್ಟಿಚ್ ಮಾಡ್ಕೊಂಡಿರೋಂಥ ಡ್ರೆಸ್ಸು ಹೇಗಿದೆ ಅಂತ ಹೇಳಿ ಆಯಿತಾ. ನೋಡಿ, 3/4 ಸ್ಲೀವ್ಸು, ಸೊ ಲಾಂಗ್ ಡ್ರೆಸ್ ಹೇಗಿದೆ? ಚೆನ್ನಾಗಿದೆಯಾ? ಅಂಬ್ರೆಲಾ ಡ್ರೆಸ್, ಅಂಬ್ರೆಲಾ ಫ್ರಾಕು ನೋಡಿ, ಈ ಥರ ಸೈಡಲ್ಲಿ ಈ ಥರ ಬರುತ್ತೆ. ಆ್ಯಂಡ್ ಈ ಸೈಡಲ್ಲಿ ಕೂಡ ಹೀಗೆ, ಮಧ್ಯದಲ್ಲಿ ಪ್ಲೇನು, ಫ್ರಂಟ್ ನೆಕ್ಕು ಈ ಥರ ಇದೆ, ರೌಂಡ್ ನೆಕ್ಕು, ಬ್ಯಾಕ್ ಸೈಡು ಈ ಥರ ಇಟ್ಕೊಂಡಿದ್ದೀನಿ. ಸಾರಿ ಸಾರಿ ಸಾರಿ, ಈ ಥರ ಇದೆ ನೋಡಿ, ಈ ಶೇಪಲ್ಲಿದೆ. ಸೊ ವೇರ್ ಮಾಡಿ ತೋರಿಸ್ತೀನಿ.
ಫೈನಲಿ ನಾನು 1st ಟೈಂ ನನಗೋಸ್ಕರ ಡ್ರೆಸ್ನ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಇದು ಡಬಲ್ ಅಂಬ್ರೆಲಾ ಅಂತ ಹೇಳ್ಬಿಟ್ಟು ಫುಲ್ ಒಂದು sari full umbrella. Single umbrella ಅಂದರೆ ಇಷ್ಟೊಂದು ಅಗಲ ಬರೋಲ್ಲ, ಚಿಕ್ಕದಾಗಿ ಬರುತ್ತೆ, ಒಂದು ಸ್ವಲ್ಪ ಕಡಿಮೆ ಬರುತ್ತೆ. ಡಬಲ್ ಅಂಬ್ರೆಲಾ ಅಂದರೆ ಸ್ವಲ್ಪ ಜಾಸ್ತಿ ಅಗಲ ಬರುತ್ತೆ. ನಾವು ಇವಾಗ ಏನಂದರೆ ಸೀರೆಗಳ್ನ ಉಟ್ಕೊಂಡು ಉಟ್ಕೊಂಡು ಬೇಜಾರಾಗಿ ಇರಬೇಕಾದ್ರೆ ಈ ಥರ ಸೀರೆಲಿ ಈ ಥರ ಲಾಂಗ್ ಫ್ರಾಕು ಆ ಥರ ಎಲ್ಲ ಸ್ಟಿಚ್ ಮಾಡಿಸ್ಕೋಬೋದು. ಇದರಲ್ಲಿ ಡಿಸೈನ್ಸ್ ಕೂಡ ಇಟ್ಕೋಬೋದು. ನಾನು 1st ಟೈಂ ಅಲ್ವಾ ಸ್ಟಿಚ್ ಮಾಡಿದ್ದು, ಹಾಗಾಗಿ ಈ ಥರ ಸಿಂಪಲಾಗಿಯೇ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ಬೇರೆ ಬೇರೆ ಥರ ಡಿಸೈನ್ಸ್ನಲ್ಲಿ ಸ್ಟಿಚ್ ಮಾಡ್ಕೊಡ್ತೀನಿ. ಅಂದರೆ ನೆಕ್ ಬೇರೆ ಥರ ಡಿಸೈನು ಮತ್ತು ಶೋಲ್ಡರ್ನ ಬೇರೆ ಥರ.
ಸೊ ಇಷ್ಟು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಡ್ರೆಸ್ ಹೇಗಿದೆ ಅಂತಲೂ ಕೂಡ ಕಾಮೆಂಟ್ ಮಾಡಿ ತಿಳಿಸಿ, ಓಕೆನಾ? 1st ಟೈಂ ನನಗೋಸ್ಕರ ಅಂತ ಹೇಳ್ಬಿಟ್ಟು ಸ್ಟಿಚ್ ಮಾಡ್ಕೊಂಡಿರೋಂಥ ಡ್ರೆಸ್ಸು ಹಾಗೆ ವೇರ್ ಮಾಡಿದ್ದೀನಿ. ಸೊ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಓಕೆನಾ? ಬಾಯ್.